ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ನ ಮಾರ್ನಿಂಗಿನೇ ಶುರು ಮಾಡ್ಕೊತಾ ಇದ್ದೀನಿ. ತಿಂಡಿ ಮಾಡೋದಕ್ಕಿಂತ ಮುಂಚೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ನಾಳೆ ಬೆಳಗ್ಗೆಗೆ ಅಂತ ಅಂದ್ಬಿಟ್ಟು ಅಕ್ಕಿ ನೆನೆಸ್ಕೊಂಬೋಣ ಅಂತ ಅಕ್ಕಿ ನೆನೆಸ್ಕೊತಾ ಇದ್ದೀನಿ. ಇಲ್ಲಿ ಇವತ್ತು ನಾನು ರೆಡ್ ರೈಸ್ ತೊಗೊಂಡಿದ್ದೀನಿ. ಯಾವಾಗಲೂ ಕೂಡ ವೈಟ್ ರೈಸ್ ತೊಗೊತಿದ್ದೆ, ಇವತ್ತು ರೆಡ್ ರೈಸಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡ್ ರೈಸ್ ತೊಗೊಂಡಿದ್ದೀನಿ. 2 ಗ್ಲಾಸಷ್ಟು ರೆಡ್ ರೈಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಅರ್ಧ ಗ್ಲಾಸು ಅವಲಕ್ಕಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂಚೂರು ಮೆಂತ್ಯ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅಥವಾ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಮ ಇಷ್ಟ, ಆಪ್ಷನಲ್ ಅದು. ಚೆನ್ನಾಗಿರುತ್ತೆ ದೋಸೆಗೆ ಏನಾದರೂ ಒಂದು ಸ್ವಲ್ಪ ಬೇಳೆಗಳು ಮಿಕ್ಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲಿ ಇಡ್ಲಿಗೂ ದೋಸೆಗೆ ಎರಡಕ್ಕೂ ಕೂಡ ಒಂದೇ ಸಲ ನೆನೆಸೋದ್ರಿಂದ ನಾನು ಬರೀ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಮಾಮೂಲಿ ದೋಸೆಗೆ ಮಾತ್ರ ನೆನೆಸ್ತಾ ಇದ್ದೀವಿ ಅಂತಂದಾಗ ಸ್ವಲ್ಪ ತೊಗರಿಬೇಳೆನೋ ಕಡಲೆಬೇಳೆನೋ ಈ ಥರ ಹಾಕ್ಕೊಂಡಾಗ ಟೇಸ್ಟ್ ಚೆನ್ನಾಗಿರುತ್ತೆ ಮೆಂತ್ಯ ಎಲ್ಲ ಹಾಕ್ಕೊಂಡಾಗ. ಇಲ್ಲಿ ಎರಡಕ್ಕೂ ಕೂಡ ಒಂದೇ ಸಲ ನೆನೆಸ್ಕೊತಾ ಇದ್ದೀನಿ, ಆ 2 ದಿನಕ್ಕೂ ಆಗಲಿ ಅಂತ. ಇಡ್ಲಿ ಒಂದೇ ದಿವಸ, ಒಂದು ದಿವಸ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಈ ರೀತಿಯಾಗಿ ನೆನೆಸ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇಲ್ಲಿ ಅಕ್ಕಿನ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನ ಇಲ್ಲಿ ಮಡಿಕೆಯಲ್ಲಿ ಹಾಕಿಡ್ತಾ ಇದ್ದೀನಿ. ಯಾಕೆಂದರೆ ಈ ಮಡಿಕೆ ಯಾಕೋ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತಾನೆ ಇಲ್ಲ. 2 ಮಡಿಕೆ ಸರೋಯ್ತು, ಇದೇನೋ ಮಡಿಕೆನೇ ಚೆನ್ನಾಗಿಲ್ಲ ಅಂತ ನಾನು ಅನ್ಕೊತೀನಿ. ಸ್ವಲ್ಪ ಸ್ಮೆಲ್ ಅನ್ನೋದು ಇನ್ನೂ ಇದೆ ನನಗೆ. ಹಾಗಾಗಿ ಈ ನಡುವೆ ಏನು ಮಾಡ್ತೀನಿ ಅಂದರೆ ಅಕ್ಕಿ ತೊಳೆದಿರೋಂಥ ನೀರು ಅಥವಾ ಅನ್ನ ಮಾಡ್ತೀನಲ್ಲ ಅದ್ರ ಗಂಜಿನ ಹಾಕಿಡ್ತೀನಿ, ಸ್ವಲ್ಪ ಸ್ಮೆಲ್ ಹೋಗಲಿ ಅಂತ ಅಂದ್ಬಿಟ್ಟು. ಮತ್ತು ಆವಾಗವಾಗ ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಕಾಯಿಸಿ ಇದರಲ್ಲಿ ಚೆಲ್ತೀನಿ. ಸ್ವಲ್ಪ ಬಿಸಿಲಿಗಿಡೋದು ಮಾಡ್ತಾಯಿನಿ, ಬಟ್ ಆದರೂ ಕೂಡ ಅದ್ರ ಸ್ಮೆಲ್ ಅನ್ನೋದು ಇನ್ನೂ ನಮಗೆ ಬರ್ತಾಯಿದೆ. ಹಾಗಾಗಿ ನಾನು ಅದರಿಂದ ಅಷ್ಟೊಂದು ಅಡುಗೆ ಮಾಡ್ತಾಯಿಲ್ಲ. ಬಟ್ ಮಡಿಕೆದು ಹಾಗೆ ಮೊಸರುದು ಮಾತ್ರ ಚೆನ್ನಾಗಿದೆ ಮಡಿಕೆ, ಅದನ್ನು ಯೂಸ್ ಮಾಡ್ತಾಯಿನಿ. ಅದನ್ನು ಇವಾಗ ಎತ್ತಿಕ್ಕಿ ಮತ್ತು ಇದನ್ನು ನಾನು ಬೆಳಗ್ಗೆನೇ ನೆನೆಸ್ಬಿಟ್ಟೆ. ಯಾಕೆ ಅಂತಂದರೆ ಬೆಳಗ್ಗೆ ನೆನೆಸ್ಬಿಟ್ಟು ಸಂಜೆ ರುಬ್ಕೊಂಡ್ರೆ ನಾಳೆ ಬೆಳಗ್ಗೆಗೆ ಚೆನ್ನಾಗಿ ಹಿಟ್ಟು ಉಬ್ಬುತ್ತೆ. ಇವಾಗ ನೋಡಿ ಯಾವ ರೀತಿ ಉಬ್ಬಿದೆ ಅಂತ ಅದನ್ನು ಕೂಡ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಚೆನ್ನಾಗಿ ಉಬ್ಕೊಬಿಡುತ್ತೆ. ಆದಷ್ಟು ಬೇಗ ನೆನೆಸ್ಬಿಡಿ, ಬೆಳಗ್ಗೆ ಒಂದು 10 ಗಂಟೆ ಒಳಗಡೆ ನೆನೆಸ್ಬಿಡಿ ಅಂತ ಹೇಳ್ತೀನಿ. ಹಾಗೆ ಸಂಜೆ ಒಂದು 6 ಗಂಟೆ 7 ಗಂಟೆ ಒಳಗಡೆ ರುಬ್ಬಿಟ್ರೆ ನಾಳೆ ಬೆಳಗ್ಗೆಗೆ ನಾವು ಬೆಳಗ್ಗೆ 7 ಗಂಟೆಗೆ ಮಾಡ್ತೀವೋ 8 ಗಂಟೆಗೆ ತಿಂಡಿ ಮಾಡ್ತೀವೋ ಅಷ್ಟಕ್ಕೆ ಚೆನ್ನಾಗಿ ಉಬ್ಬಿರುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗೆನೇ ನೆನೆಸೋದು ಬೆಟರ್. ಬೇಸಿಗೆಗಾಲದಲ್ಲೇನು ಆ ಥರ ಎಲ್ಲ ಏನಿಲ್ಲ, ಎಷ್ಟು ಲೇಟಾಗಿ ನೆನೆಸಿ ಎಷ್ಟು ಲೇಟಾಗಿ ರುಬ್ಬಿದ್ರೂ ಕೂಡ ಬೇಗನೆ ಉಬ್ಬಿಡುತ್ತೆ. ಯಾಕಂದರೆ ಆವಾಗ ಬಿಸಿಲು ಜಾಸ್ತಿ ಇರುತ್ತಲ್ವ, ಬಿಸಿ. ಹಾಗಾಗಿ ಇವಾಗ ಥಂಡಿಗಾಲ ಆಗಿರೋದ್ರಿಂದ ಬೇಗ ಉಬ್ಬಲ್ಲ ಅಷ್ಟು ಬೇಗ, ತುಂಬ ಥಂಡಿ ಇರುತ್ತಲ್ವ. ಹಾಗೆ ಆದಷ್ಟು ಬೇಗ ನೆನೆಸ್ಬಿಟ್ಟು ಬೇಗ ರುಬ್ಬಿ ಮತ್ತು ಹಾಗೆ ಫುಲ್ಲು ಒಂಥರ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕಾಗುತ್ತೆ ಇದನ್ನು. ನಾನಂತೂ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇನ್ನೊಂದು ಬಾಕ್ಸಲ್ಲಿ ಇಟ್ಬಿಟ್ಟು ಬಟ್ಟೆ ಎಲ್ಲ ಮುಚ್ಚಿಬಿಡ್ತೀನಿ, ಯಾಕಂದರೆ ಸ್ವಲ್ಪ ಅದು ಹೀಟು ಆಗಲಿ ಅಂತ ಅಂದ್ಬಿಟ್ಟು. ಬೆಚ್ಚಗಿದ್ರೆ ಆವಾಗ ಚೆನ್ನಾಗಿ ಹಿಟ್ಟೆಲ್ಲ ಉಬ್ಬುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ನೋಡಿ ಬ್ಯಾಟರ್ ಎಲ್ಲ ಕರೆಕ್ಟಾಗಿದೆ. ಒಂದು ಸ್ವಲ್ಪ ಗಟ್ಟಿ ಅನಿಸ್ತು, ಒಂಚೂರು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೋರೆಲ್ಲ ಏನು ಬಳಸಿಲ್ಲ, ಸಾರಿ ಸೋಡಾ ಏನು ಕೂಡ ಬಳಸಿಲ್ಲ ಇಲ್ಲಿ.
ಜಸ್ಟ್ ಉಪ್ಪು ಮಾತ್ರನೇ ಹಾಕ್ಕೊಂಡಿರೋದು. ಹಾಗಾಗಿ ಈ ಬ್ಯಾಟರ್ನ ಇವಾಗ ಇದಕ್ಕೆ ಹಾಕ್ಕೊಂಡು ಇವಾಗ ಇದನ್ನು ಒಂದು 15ರಿಂದ 20 ನಿಮಿಷ ಅಷ್ಟೇ. ಅಯ್ಯೋ, ಯಾವುದೋ ನಾಯಿ ಬೇರೆ ಬೊಗಳ್ತಾ ಇದೆ ಇಲ್ಲ. ನಾನು ವಾಯ್ಸ್ ಓವರ್ ಆಗ್ಲಿಂದ ಒಂದು 3 ಸಲ ತೊಗೊಂಡೆ, ಯಾವುದೋ ನಾಯಿ ಬೊಗಳ್ತಾನೆ ಇದೆ. ನನಗೊಂದು ಚೂರು ಡಿಸ್ಟರ್ಬೆನ್ಸ್ ಬಂದರೂ ಕೂಡ ನಂಗೆ ವಾಯ್ಸ್ ಓವರ್ ಕೊಡೋಕೆ ಇಷ್ಟ ಆಗಲ್ಲ. ನೋಡಿ, ಆ ನಾಯಿ ಯಾವುದೋ ಬೊಗಳ್ತಾನೇ ಇದೆ, ಯಾವ ನಾಯಿನೋ ಗೊತ್ತಿಲ್ಲ, ಬೀದಿ ನಾಯಿನೋ. ಇಲ್ಲಂತೂ ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರ ಮನೇಲೂ ಕೂಡ ನಾಯಿಗಳಿದಾವೆ ಜಾಸ್ತಿ, ಎಲ್ಲರ ಮನೇಲೂ ಬೊಗಳ್ತಾನೇ ಇದೆ. ಈ ಸೌಂಡ್ಗೆ ಮಕ್ಕಳು ಕೂಡ ಎದ್ದುಬಿಡ್ತಾರೆ. ಮಕ್ಕಳು ಮಲ್ಕೊಂಡಿರುವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಬ್ಬ, ನನಗಂತೂ ಎಲ್ಲ ಕೆಲಸ ಮಾಡೋದಕ್ಕೂ ಈಸಿ ಆಗುತ್ತೆ, ಈ ವಾಯ್ಸ್ ಓವರ್ ಕೊಡುವಾಗ ಮಾತ್ರ ನಂಗೆ ಸಖತ್ ಕಷ್ಟ ಆಗುತ್ತೆ. ಯಾಕೆಂದರೆ ಏನೋ ಒಂದು ಡಿಸ್ಟರ್ಬೆನ್ಸ್ ಬರ್ತಾನೆ ಇರುತ್ತೆ. ನನ್ನ ಮಕ್ಳಕ್ಕಿಂತ ಹೆಚ್ಚಾಗಿ ನಂಗೆ ಔಟ್ಸೈಡಿಂದ ಜಾಸ್ತಿ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಇಲ್ಲಿ, ಏನು ಮಾಡೋದಕ್ಕಾಗಲ್ಲ. ಓಕೆ, ಇಡ್ಲಿನ ಬೇಯಿಸ್ಕೊಂಡೆ. ಅದನ್ನು ಮತ್ತೆ ಸಾಫ್ಟಾಗಿ ಹೇಗೆ ಬಂದಿದೆ ಅಂತ ತೋರಿಸೋಣ ಅಂದರೆ ಅದು ವೀಡಿಯೋನೇ ಶೂಟ್ ಮಾಡ್ಕೊಂಡಿಲ್ಲ. ಇವಾಗ ಅನಿಸ್ತದೆ, ಅಯ್ಯೋ ವೀಡಿಯೋನೇ ಶೂಟ್ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ಹಸ್ಬೆಂಡ್ ಬೇರೆ ಬಂದು ಹಾಕ್ಕೊಡು ಅಂದ್ರೆ ಆವಾಗ ಬೇಗನೆ ಹಾಕ್ಕೊಟ್ಟೆ, ತೆಗೆದ್ಬಿಟ್ಟು. ಹಾಗೆ ಮಕ್ಕಳು ಕೂಡ ಹಾಕ್ಕೊಟ್ಟೆ, ನಾನು ತಿಂದಿದ್ದೀನಿ. ಬಟ್ ವೀಡಿಯೋನೇ ಶೂಟ್ ಮಾಡ್ಕೊಂಡಿಲ್ಲ, ಹಾಗೆ ಅದು ಮಿಸ್ ಆಗಿದೆ. ಅದು ನೆಕ್ಸ್ಟ್ ಡೇದು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅಂದರೆ ಇಡ್ಲಿ ಬ್ಯಾಟರ್ದು, ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿದೆ ಅಷ್ಟೇ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಹಾಗೆ ಇದು ಇವತ್ತಿಂದೆ ನಾನು ಅಕ್ಕಿಯೆಲ್ಲ ನೆನೆಸಿದ್ನಲ್ವ, ಆಮೇಲೆ ಇದನ್ನು ಇವಾಗ ನಾನು ಚಪಾತಿ ಮಾಡ್ತಾಯಿರೋದು. ಮಗು ಅಂದರೆ ನನ್ನ ಮಗ ಚಪಾತಿ ಮಾಡ್ಕೊಂಡು ಮಮ್ಮಿ ಚಿಕ್ಕ ಚಿಕ್ಕದಾಗಿ ಬಾಕ್ಸ್ಗೆ ಹಾಕ್ಕೊಡು ಅಂತ ಕೇಳಿದ್ದ. ಹಾಗಾಗಿ ಅವನಿಗೆ ಇವತ್ತು ಚಪಾತಿ ಟೊಮೊಟೊ ಗೊಜ್ಜು ಮಾಡಿಕೊಡ್ತಾಯಿದ್ದೀನಿ. ಕೇಳ್ತಾನೆ ಪಾಪ, ಅದು ಹಾಕ್ಕೊಡು ಇದು ಹಾಕ್ಕೊಡು ಅಂತ ಅಂದ್ಬಿಟ್ಟು. ಪ್ರತಿ ಸಲನೂ ಕೂಡ ಜಾಸ್ತಿ ನಾನು ರೈಸ್ ಐಟಮ್ ಅಲ್ವ ಮಾಡೋದು, ಹಾಗಾಗಿ ಈ ಸಲ ಚಪಾತಿ ಕೇಳ್ದಲ್ಲ ಮಗು ಅಂತ ಅಂದ್ಬಿಟ್ಟು ಚಪಾತಿನೇ ಮಾಡ್ಕೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳಿಗೆ ಏನು ಇಷ್ಟನೋ ಅದು ಮಾಡಿಕೊಟ್ರೆ ನನಗಂತೂ ಸಖತ್ ಖುಷಿ ಆಗುತ್ತೆ. ನನಗೆ ಅವ್ರ ಇಷ್ಟನೇ ನನ್ನ ಇಷ್ಟ. ಅವ್ರು ಕೇಳಿದ್ರೆ ಸಾಕು, ಇಲ್ಲ ಅಂತ ಹೇಳೋದೇ ಇಲ್ಲ, ನಾನು ಮಾಡಿಕೊಟ್ಬಿಡ್ತೀನಿ. ಯಾಕೆಂದರೆ ಇವಾಗ ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ತಿನ್ನೋದೇ ಇಲ್ಲ ಅಂತ ಹೇಳೋದೇ ಕಂಪ್ಲೇಂಟ್ ಜಾಸ್ತಿ ಮದರ್ಸ್ ಅಲ್ವಾ. ಹಾಗಾಗಿ ಅಂಥದ್ರಲ್ಲಿ ನನ್ನ ಮಕ್ಕಳು ಎಲ್ಲನೂ ತಿಂತಾರೆ, ಕೇಳ್ತಾರೆ ಬಾಯ್ಬಿಟ್ಟು, ಇದನ್ನು ಮಾಡ್ಕೊಡು ಅದನ್ನು ಮಾಡಿಕೊಡು ಅಂದಾಗ ನೋಡಿ ಅಷ್ಟು ಮಾತ್ರ ಕೇಳ್ತಾರಲ್ಲ, ಅದೇ ನನ್ನ ಖುಷಿ. ಹಾಗಾಗಿ ಮಾಡಿಕೊಡ್ತೀನಿ. ತಾಯಿನೇ ಹಾಗೆ ಅಲ್ವಾ, ಮಕ್ಳಿಗೆ ಏನೇ ಕೇಳಿದ್ರು ಕೂಡ ಇಲ್ಲ ಅಂತ ಅನ್ನಲ್ಲ, ಯಾವತ್ತೂ ಕೂಡ ಮಾಡಿಕೊಟ್ಬಿಡ್ತಾರೆ ಕೇಳಿದ ತಕ್ಷಣ. ನಾನು ಅಷ್ಟೇ, ನನ್ನ ಮಕ್ಳಿಗೆ ಏನೇ ಕೇಳಿ ಇಲ್ಲ ಅಂತ ಅನ್ನೋದೇ ಇಲ್ಲ, ಮಾಡಿಕೊಟ್ಬಿಡ್ತೀನಿ. ಯಾಕೆಂದರೆ ಔಟ್ಸೈಡ್ ಫುಡ್ ನಾನು ಜಾಸ್ತಿ ಕೊಡಲ್ಲ. ಏನೇ ಬೇಕು ಅಂದರೂ ಆದಷ್ಟು ಮನೆಯಲ್ಲಿ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಮಾತ್ರ ಔಟ್ಸೈಡ್ ಫುಡ್ಡು ಅಂದರೆ ಅವ್ರ ಅಪ್ಪ ತರ್ತಾನೆ ಇರ್ತಾರೆ ಏನಾದರೂ, ಆವಾಗ ಸ್ವಲ್ಪ ತಿಂತಾರೆ. ಅಷ್ಟು ಬಿಟ್ಟರೆ ಆದಷ್ಟು ಒಂದು 70 to 80% ಮನೆಯಲ್ಲೇ, ಒಂದು 20 to 30% ಮಾತ್ರನೇ ಔಟ್ಸೈಡ್ ಫುಡ್ಡು ಅಂತ ತಿನ್ನೋದು. ಈಗಿನ ಕಾಲ ಮಕ್ಕಳಿಗೆ ನಾವು ಜಾಸ್ತಿ ರಿಸ್ಟ್ರಿಕ್ಷನ್ ಮಾಡಿದ್ರೂ ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ ಅದು. ಯಾಕೆಂದರೆ ಇವಾಗ ಎಲ್ಲ ಕಡೆಯೂ ಅದು ಜಂಕ್ ಫುಡ್ ಅನ್ನೋದು ಜಾಸ್ತಿ ಇದೆ. ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು, ಅವ್ರಿವ್ರು ತಂದಿದ್ದು ನೋಡಿ ಆಸೆ ಪಡ್ತಾರೆ. ಹಾಗಾಗಿ ಜಾಸ್ತಿ ಅವಾಯ್ಡ್ ಕೂಡ ಮಾಡೋಕ್ಕಾಗಲ್ಲ. ಸ್ವಲ್ಪನಾದರೂ ಕೊಟ್ಟರೆ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅವ್ರಿಗೆ. ಇಲ್ಲ ಅಂತಂದರೆ ಒಂಥರ ಅದು ತುಂಬ ಆಸೆ ಬಂದುಬಿಡುತ್ತೆ ಅವ್ರಿಗೆ ಜಂಕ್ ಫುಡ್ ಮೇಲೆ. ಹಾಗಾಗಿ ಆದಷ್ಟು ಎರಡೂ ಕೂಡ ನಾವು ಬ್ಯಾಲೆನ್ಸಾಗಿ ನಾವು ಕೊಡಬೇಕಾಗುತ್ತೆ ಅವ್ರಿಗೆ, ಮಕ್ಕಳಿಗೆ. ಹಾಗಾಗಿ ನಾನು ಇದೇ ರೀತಿಯಾಗಿ ಫಾಲೋ ಮಾಡೋದು. ಇಬ್ಬರು ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಇದೇ ರೀತಿಯಾಗಿ ಚಪಾತಿ ಮಾಡಿಕೊಟ್ಟಿದ್ದೆ. ಏಕೆಂದರೆ ಮಗ ಕೇಳಿದ್ರೆ ಮಗಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಇಬ್ಬರು ಕೂಡ ಅದೇ ರೀತಿಯಾಗಿ ಮಾಡಿದ್ದೆ. ಮಾಡಿ ಮತ್ತು ಹಾಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿಕೊಟ್ಟೆ. ಚಪಾತಿ ಹಾಗೆ ಟೊಮೆಟೊ ಗೊಜ್ಜು ಮತ್ತು ಡೇಟ್ಸ್ ಲಡ್ಡುನ ಹಾಕ್ಕೊಟ್ಟಿದ್ದೆ ಇವತ್ತು. ಫ್ರೂಟ್ ಏನು ಕೂಡ ಆ್ಯಡ್ ಮಾಡಿರಲಿಲ್ಲ ಇವತ್ತು, ಯಾಕೆಂದರೆ ಡೈಲಿ ಫ್ರೂಟ್ಸ್ ಹಾಕ್ಕೊಟ್ರು ಕೂಡ ಅವ್ರಿಗೆ ಬೋರ್ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಚೇಂಜಸ್ ಮಾಡ್ತಾ ಇರ್ತೀನಿ. ವೀಕ್ಲಿ ಒನ್ ಟ್ವೈಸ್ ಆದರೂ ಸ್ವಲ್ಪ ಸ್ನ್ಯಾಕ್ಸ್ ಥರ ಬೇರೆ ಏನಾದರೂ ಔಟ್ಸೈಡ್ ಫುಡ್ ಕೂಡ ಹಾಕ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching.